ಕಾಣಿಸ್ತವೆ. ಇದರಲ್ಲಿ ಅದು ಮೇನ್ ದೇವಸ್ಥಾನ. ಅಂದರೆ ಇದು ಭೀಮನಿಂದ ಸ್ಥಾಪಿತವಾಗಿರುವಂಥ ಶಿವಲಿಂಗ. ಎಲ್ಲರಿಗೂ ನಮಸ್ಕಾರ. ನಾನಿವಾಗ ಹೆಸರುಘಟ್ಟ ಪಕ್ಕದಲ್ಲಿರೋ ಐವರಕಂಡಪುರ, ಅಂದರೆ ಭಾಳ ಅಚ್ಚ ಕನ್ನಡದ ಒಂದು ಹೆಸರು ಅದು ಐವರಕಂಡಪುರ. ಐವರು ಅಂದರೆ ಯಾರೂ ಇಲ್ಲ, ಪಂಚಪಾಂಡವರು. ಪಂಚಪಾಂಡವರು ಪ್ರತಿಷ್ಠಾಪನೆ ಮಾಡಿರುವಂಥ ಒಂದು 5 ಶಿವಲಿಂಗಗಳಿದ್ದಾವೆ. ಅದಕ್ಕೋಸ್ಕರ ಇದಕ್ಕೆ ಐವರಕಂಡಪುರ ಅಂತ ಒಂದು ಹೆಸರಿದೆ. ಕುಂತಿ ದೇವಿ ಸಮೇತ ದೇವಸ್ಥಾನ ಇದೆ ಇಲ್ಲಿ. ಬನ್ನಿ ತೋರಿಸ್ತೀನಿ. ಇದು ಆ ಗ್ರಾಮದ ಒಂದು ನೋಟ. ಈಗಲೂ ಕೂಡ ಬೆಂಗಳೂರು ಕೂಗಳತೆ ದೂರದಲ್ಲಿ ಈ ಥರ ಒಂದು ಇನ್ನೂ ಸ್ವಲ್ಪ ಈ ಥರ ಗ್ರಾಮಗಳು ಉಳ್ಕೊಂಡಿದ್ದಾವೆ ನೋಡಿ. ಇದಿಷ್ಟು ಆ್ಯಕ್ಚುಲಿ ಈ ಊರಲ್ಲೇ ಒಂದು 25ಕ್ಕಿಂತ ಹೆಚ್ಚಿಗೆ ಆಗಿರುವಂಥ ದೇವಸ್ಥಾನ ಇದೆಯಂತೆ. ಇದು ಬಂದು ರೇಣುಕಾ ಪರಮೇಶ್ವರಿ ದೇವಸ್ಥಾನ. ಮತ್ತು ಇಲ್ಲಿ ನಾವು ಹೋಗ್ತಾ ಇರೋದು ಇದು ಒಂದು ಆಲ್ಮೋಸ್ಟ್ ಒಂದು 1000ಕ್ಕಿಂತ ಮಿಗಿಲಾದ ಇತಿಹಾಸ ಇರುವಂಥ ಒಂದು ದೇವಸ್ಥಾನ. ಇದರಲ್ಲೇ ನಿಮಗೆ ಪಂಚಪಾಂಡವರ ಒಂದು ಪ್ರತಿಷ್ಠಾಪಿಸಲ್ಪಟ್ಟಂಥ ಶಿವಲಿಂಗಗಳು ಇರುವಂಥ ಜಾಗ ಇದು. ಇದು ನೋಡಿ ಹೇಗಿದೆ, ಒಳ್ಳೆ ಎಂಟ್ರೆನ್ಸೇ ಒಂಥರ. ಇದು ನೋಡಿದ್ರೆ ಗೊತ್ತಾಗುತ್ತೆ ಇದು ಐತಿಹಾಸಿಕವಾಗಿ ಎಷ್ಟು ಪುರಾತನವಾದ ದೇವಸ್ಥಾನ ಅಂತ. ನಮ್ಮ ಹಳೆಯ ಕಾಲದ ಒಂದು ಗ್ರಾಮೀಣ ದೇವ್ರ ಬಾಗಿಲುಗಳಿದ್ದಂಗೆ ಇರೋದು ಇಲ್ಲಿ. ಈ ಥರ ಇದೆ ನೋಡಿ ಎಂಟ್ರೆನ್ಸು. ಮತ್ತು ಈ ದೇವಸ್ಥಾನದ ಒಳಗಡೆ ಬರ್ತಿದ್ದಂಗೆ ಇಷ್ಟು ನಿಮಗೆ ದೇವಸ್ಥಾನಗಳು ಕಾಣಿಸ್ತವೆ. ಇದರಲ್ಲಿ ಅದು ಮೇನ್ ದೇವಸ್ಥಾನ. ಅಂದರೆ ಇದು ಆಲ್ಮೋಸ್ಟ್ ಒಂದು ಹೊಯ್ಸಳರ ಕಾಲದಿಂದನೂ ಇರುವಂಥ ಒಂದು ದೇವಸ್ಥಾನದ ಪ್ರಾಂಗಣ ಇದು. ಅಷ್ಟು ಐತಿಹಾಸಿಕವಾಗಿ ಒಂದು ಕೀರ್ತಿ ಪಡೆದಿರುವಂಥ ಒಂದು ದೇವಸ್ಥಾನ. ಶಾಸನಗಳೆಲ್ಲ ಇದ್ದಾವೆ, ಬನ್ನಿ ತೋರಿಸ್ತೀನಿ. ಈ ದೇವಸ್ಥಾನದಲ್ಲಿ ಕಾಂಪ್ಲೆಕ್ಸಲ್ಲಿ ಇಲ್ಲಿ ನೋಡಿ, ಇದು ಬಂದು ಕುಂತಿ ತಾಯಿ ಒಂದು ಪ್ರತಿಷ್ಠಾಪನೆ ಮಾಡಿರುವಂಥ ಈಶ್ವರಲಿಂಗ ಇರುವಂಥ ಒಂದು ಇದು ದೇವಸ್ಥಾನ ನೋಡಿ. ಭಾಳ ಐತಿಹಾಸಿಕವಾದ ಒಂದು ಪ್ರಖ್ಯಾತಿ ಪಡೆದಿರುವಂಥ ದೇವಸ್ಥಾನ. ಮತ್ತು ಇದು ಬಂದು ಧರ್ಮೇಶ್ವರ ಮತ್ತು ಧರ್ಮರಾಯನಿಂದ ಸ್ಥಾಪಿತವಾಗಿರುವಂಥ ಒಂದು ದೇವಸ್ಥಾನ ಇದು. ಅಂದರೆ ಲಿಂಗ ಇದೆ, ಇಲ್ಲಿದೆ ಒಳಗಡೆ ಪೂಜೆ ಆಗ್ತಾ ಇದೆ. ಬಟ್ ಇಲ್ಲಿ ಟೈಮಿಂಗ್ ಇದೆ, 10 ಗಂಟೆ ಅಷ್ಟೊತ್ತಿಗೆ ಈ ದೇವಸ್ಥಾನನ ಮುಚ್ತಾರೆ. 9ರಿಂದ 10 ಗಂಟೆವರೆಗೂ ಇಲ್ಲಿ ಪೂಜೆ ಆಗುತ್ತೆ. ಮತ್ತು ಹಾಗೆ ಇಲ್ಲಿ ಬಂದರೆ ಒಂದು ನವಗ್ರಹ ದೇವಸ್ಥಾನ ಇದೆ. ಮತ್ತು ಇಲ್ಲಿ ಇನ್ನೂ ಒಂದು ನಕುಲೇಶ್ವರ, ಅಂದರೆ ನಕುಲನಿಂದ ಸ್ಥಾಪಿತ ಆದಂಥ ಒಂದು ಶಿವಲಿಂಗ ಇರುವಂಥ ದೇವಸ್ಥಾನ ಇದು. ಒಳಗಡೆ ಶಿವಲಿಂಗ ಇದೆ.
ಮತ್ತು ಇದು ಅರ್ಜುನೇಶ್ವರ, ಅರ್ಜುನಿಂದ ಸ್ಥಾಪಿತ ಆಗಿರುವಂಥ ಒಂದು ಈಶ್ವರ ಲಿಂಗ ಇರುವಂಥ ಒಂದು ದೇವಸ್ಥಾನ. ಅದು ಸಹದೇಶ್ವರ, ಸಹದೇವನಿಂದ ಪ್ರತಿಷ್ಠಾಪನೆ ಆಗಿರುವಂಥ ಒಂದು ಈಶ್ವರ ಲಿಂಗ ಇರುವಂಥ ದೇವಸ್ಥಾನ. ನೋಡ್ರಿ, ಈ ಥರ ಇದೆ. ಮತ್ತು ಒಂದೇ ಒಂದು ಮಿಸ್ಸಿಂಗು ಭೀಮ, ಭೀಮೇಶ್ವರಂದು ಸ್ವಲ್ಪ ದೂರ ಇದೆಯಂತೆ ಇಲ್ಲಿಂದ. ಅಂದರೆ ಅದಕ್ಕೆ ಏನೋ ಒಂದು ಐತಿಹ್ಯವಾಗಿ ಏನೋ ಒಂದು ಕಥೆ ಹೇಳ್ತಾರೆ. ಎಲ್ಲರೂ ಬಂದರು ಬೇಗ, ಭೀಮ ಸ್ವಲ್ಪ ಲೇಟಾಗಿ ಬಂದ ಅಂತ ಏನೇನೋ ಇದೆ. ಅದಕ್ಕೆ ದಂತಕಥೆ ಇದೆ, ಐತಿಹ್ಯವಾಗಿದೆ, ಪೌರಾಣಿಕವಾಗಿ ಒಂದು ಕಥೆ ಇರುತ್ತೆ, ಎಲ್ಲ ಇರುತ್ತೆ ಇಲ್ಲಿ. ನೋಡೋಣ. ಮತ್ತು ಇದ್ರ ಕೆಳಗಡೆ ಶಾಸನಗಳಿದಾವೆ, ಬನ್ನಿ ನೋಡ್ಕೊಂಬರೋಣ ಕೆಳಗಡೆ. ಇದು ನೋಡಿ ಶಾಸನ ಹಳೆಗನ್ನಡದಲ್ಲಿದೆ. ಮತ್ತು ಇದು ಗಜಲಕ್ಷ್ಮಿ ಶಾಸನ ಅಂತ ಕರೀತಾರೆ, ಯಾಕಂದರೆ ಕೆಳಗಡೆ ಇದೆ ನೋಡಿ. ಇದು ಸಾಮಾನ್ಯ ಆ್ಯಕ್ಚುಲಿ ಈ ಲಕ್ಷ್ಮಿ ಇದೆಲ್ಲ ಹೆಡ್ಡಿಂಗ್ ಮೇಲ್ಗಡೆ ಇರಬೇಕು, ಇದೇನು ಬಿದ್ದೇನು ಕೆಳಗಡೆ ಇದೆಯೋ ಅಥವಾ ಇದಿರದೆ ಹೇಗೋ ಗೊತ್ತಿಲ್ಲ. ಹಳೆಗನ್ನಡದಲ್ಲಿ ಶಾಸನ ಬರೆದಿದ್ದಾರೆ. ಮತ್ತು ಸೂರ್ಯ ಚಂದ್ರ ಇದೆ. ಮತ್ತು ಇಲ್ಲೂ ಒಂದು ಜಿಂಕೆ ಮಗುಗೆ ಹಾಲು ಕುಡಿಸ್ತಿರುವಂಥ ಒಂದು ಚಿತ್ರ ಇದೆ. ಅಂದರೆ ಇದೇನು ಒಂಥರ ಈ ತಾಯಿ ಮಕ್ಕಳ ಪ್ರೇಮ ಇದೆಯಲ್ಲ, ಕುಂತಿ ಮತ್ತು ಅವರು, ಇದು ಆ ಇಂಡಿಕೇಶನ್ಗೆ ಏನಾದ್ರೂ ಈ ಥರ ಆಗಿದೆಯೇನೋ ಗೊತ್ತಿಲ್ಲ. ಭಾಳ ಎಣ್ಣೆ ಎಲ್ಲ ಹಾಕ್ಬಿಟ್ಟಿದ್ದಾರೆ. ಮತ್ತು ಇಲ್ಲೊಂದು ತ್ರಿಶೂಲ ಇದೆ. ಇದು ಒಂದು ಹಳೆಗನ್ನಡದಲ್ಲಿರುವಂಥ ಒಂದು ಶಾಸನ ಇದೆ. ಮತ್ತು ಇದ್ರ ಪಕ್ಕ ಇಲ್ಲೂ ಒಂದು, ಇದ್ರ ಮುಂದಿರುವ ಭಾಗನ ಅಥವಾ ಅದು ಒಂದು ಸಪ್ರೇಟ್ ಶಾಸನ ಗೊತ್ತಿಲ್ಲ, ಇಲ್ಲೂ ಒಂದು ಶಾಸನ ಇದೆ ಇಷ್ಟು. ಮತ್ತು ಇಲ್ಲಿಂದ ಮೆಟ್ಲುಗಳು ಮೇಲೆ ಹೋಗುತ್ತೆ. ಮೆಟ್ಲು ಹತ್ತುತ್ತಾ ಈ ಕಡೆ ಪಕ್ಕದಲ್ಲಿ ಆಂಜನೇಯಿಂದ ಅಥವಾ ಶ್ರೀರಾಮದ ದೇವಸ್ಥಾನ ಇದೆ. ಈಗ ಇದು ಧರ್ಮೇಶ್ವರ ದೇವಸ್ಥಾನ. ಇಲ್ಲಿ ಮೇಲೆ ಬಂದರೆ ಇಷ್ಟು ಒಂದು ದೇವಸ್ಥಾನದ ಒಂದು ಸಮುಚ್ಚಯ. ಬನ್ನಿ, ಇಲ್ಲಿಂದ ಎಲ್ಲ ಸ್ವಲ್ಪ ದೂರ ಭೀಮೇಶ್ವರ ದೇವಸ್ಥಾನ ಇದೆಯಂತೆ, ಅದನ್ನು ಒಂದು ನೋಡ್ಕೊಂಡು ಹೋಗೋಣ. ಅಲ್ಲಿ 4 ಜನದ್ದು ಇದು ನೋಡಿದ್ರಿ, ಧರ್ಮರಾಯ, ಅರ್ಜುನ, ನಕುಲ, ಸಹದೇವ. ಇಲ್ಲಿ ಬಂದು ಭೀಮೇಶ್ವರ ದೇವಸ್ಥಾನ, ಭೀಮನಿಂದ ಸ್ಥಾಪಿತವಾಗಿರುವಂಥ ಒಂದು ದೇವಸ್ಥಾನ ಇರೋದು ಇಲ್ಲಿ. ಇದು ಮೇಲ್ಗಡೆ ಇದೆ, ಮೇಲ್ಗಡೆ ಹತ್ತಿ ನೋಡೋಣ. ಈ ಥರ ಹತ್ಬೇಕಿಲ್ಲ, ಸ್ವಲ್ಪ ಆಲ್ಮೋಸ್ಟ್ ಒಂದು ಟ್ರೆಕ್ಕಿಂಗ್ ಮಾಡಿರುವಂಥ ಒಂದು ಎಕ್ಸ್ಪೀರಿಯೆನ್ಸು ಭೀಮೇಶ್ವರ ದೇವಸ್ಥಾನಕ್ಕೆ ಇಲ್ಲಿದೆ.
ನೋಡಿ, ಅಲ್ಲಿಂದ ನಾನು ನಂದಿ ಕಾಣಲಿಲ್ಲ, ಒಳಗಡೆ ಇತ್ತೇನೋ, ಇಲ್ಲಿದೆ ನೋಡಿ ನಂದಿ. ಮತ್ತು ಭೀಮನಿಂದ ಸ್ಥಾಪಿತವಾಗಿರುವಂಥ ಶಿವಲಿಂಗ, ಮುಂದಗಡೆನೆ ನಂದಿ ಇದೆ. ಮತ್ತು ಇಲ್ಲಿ ಪಕ್ಕ ದ್ರೌಪದಿ ದೇವಿ ದೇವಸ್ಥಾನ. ಇಷ್ಟು ನಮ್ಮ ಐವರಕಂಡಪುರದ ಒಂದು ಚಿತ್ರಣ. ಇಷ್ಟು ಅಚ್ಚ ಕನ್ನಡವಾದಾಗಿರೋಂಥ ಹೆಸರಿಟ್ಟಿದ್ದಾರೆ ನೋಡಿ, ಐವರಕಂಡಪುರ, ನಮ್ಮೂರ ಅಂಗನವಾಡಿ ಕೇಂದ್ರ. ಮತ್ತು ಅಲ್ಲಿ ನಿಮಗೆ ಕಾಣಿಸ್ತಾ ಇರೋ, ದೂರದಲ್ಲಿ ಕಾಣಿಸ್ತಾ ಇರೋದೇ ಇನ್ನೂ ಒಂದು 4 ಜನದ ರಿಂದ ಸ್ಥಾಪಿತವಾದ ಈಶ್ವರ ಲಿಂಗಗಳಿರುವಂಥ ಜಾಗ. ಇದು ಬಂದು ಭೀಮನಿಂದ ಸ್ಥಾಪಿತವಾಗಿರುವಂಥ ಈಶ್ವರ ಲಿಂಗ.